ಗೋವಾ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯಿತಿ ಅಭ್ಯರ್ಥಿಯಾಗಿ ಸಂಕವಾಳ್ ಕ್ಷೇತ್ರದಿಂದ ಶ್ರೀ ರಾಜೇಶ್ ಶೆಟ್ಟಿ ಅವರು ಗೋವಾ ಕನ್ನಡಿಗರ ಧ್ವನಿಯಾಗಿ ನಿಂತಿದ್ದಾರೆ. ಈ ಚುನಾವಣೆ ಗೋವಾ ಕನ್ನಡಿಗರ ಪ್ರತಿಷ್ಠೆ, ಸ್ವಾಭಿಮಾನ. ಶ್ರೀ ರಾಜೇಶ್ ಶೆಟ್ಟಿ ಅವರು ಪ್ರತಿಯೊಬ್ಬ ಜುವಾರಿ ನಗರದ ಕನ್ನಡಿಗರು ನಾಳಿನ ದಿವಸ ಕ್ಯಾಮೆರಾಗೆ ತಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ಪ್ರಚಂಡ ಬಹುಮತಗಳಿಂದ ಆರಿಸಿ ತರಬೇಕೆಂದು ಕೇಳಿಕೊಂಡರು. ಈ ಸಂದರ್ಭದಲ್ಲಿ ಜುವಾರಿ ನಗರ ಕನ್ನಡ ಸಂಘದ ಅಧ್ಯಕ್ಷರು ಶ್ರೀ ಶಿವಾನಂದ್ ಬಿಂಗಿ, ಚಂದ್ರಶೇಖರ್ ಬಿಂಗಿ, ಬಾಪುಗೌಡ ಮ್ಯಾಗಿರಿ, ಹಡಪದ ಅಪ್ಪನ ಸಮಾಜದ ರಾಜ್ಯಾಧ್ಯಕ್ಷರು ಶ್ರೀ ಮಹೇಶ್ ಬಳಬಟ್ಟಿ, ರುದ್ರಯ್ಯ ಸ್ವಾಮಿ ಹಿರೇಮಠ, ರಮೇಶ್ ಗೌಡರ್, ಗುರುಪಾದಯ್ಯ ಸ್ವಾಮಿ ಹಿರೇಮಠ ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು ಚಂದ್ರಶೇಖರ್ ವಾಲ್ಮೀಕಿ, ಗೋವಾದಿಂದ. ಈಗ ಯಾಕೆಂದರೆ ಈಗ ಇವತ್ತು ನಮ್ಮ ಗೋವಾದಲ್ಲಿ 64 ವರ್ಷ ಆಯಿತು ಆಜಾದಿ ಸಿಕ್ಕು. ಇದು 65ನೇ ವರ್ಷ. ಅದು ಎಲ್ಲ ನಮ್ಮ ಕನ್ನಡಿಗರಿಗೆ ಅಥವಾ ನಮ್ಮ ಗೋವಾ ಜನತೆಗೆ ನಾನು ಶುಭಾಶಯ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಇಲ್ಲಿ ಕ್ಯಾಂಡಿಡೇಟ್ ಇದ್ದಾರೆ ರಾಜೇಶ್ ಶೆಟ್ಟಿ ಅವರು. ಅವರು ಕ್ಯಾಂಪೇನಿಂಗ್ ಮಾಡ್ತಾ ಇದ್ದಾರೆ. ಬನ್ನಿ, ಅವರ ಮುಖಾಮುಖಿಯಿಂದ ಅವರ ಬಾಯಿಂದ ಕೇಳ್ಕೊಂಡು. ನಮಸ್ಕಾರ ಸರ್.
ನಮಸ್ಕಾರ. ಗೋವಾ ಸ್ವತಂತ್ರ ದಿವಸದ ಗೋವಾ ಇಡೀ ಜನತೆಗೆ ಸ್ವಾಗತವನ್ನು ಕೋರುತ್ತೇನೆ, ಶುಭಾಶಯವನ್ನು ಕೋರುತ್ತೇನೆ. ಇವತ್ತು ನಾಳಿನ ದಿನ ನಮ್ಮ ಜಿಲ್ಲಾ ಪಂಚಾಯತ್ ಮತದಾನ ಇದೆ. ನಾನು ರಾಜೇಶ್ ಶೆಟ್ಟಿಯಾಗಿ ಒಬ್ಬ ಕನ್ನಡಿನಾಗಿ ಹಾಗೂ ನಾವು ನಮ್ಮ ಜನ್ಮಭೂಮಿ ಬಿಟ್ಟು ನಮ್ಮ ಕರ್ಮಭೂಮಿಗೆ ಬಂದ ನಂತರ ನಾವು ಇಲ್ಲಿ ಗಳಿಸಿದಂತಹ ಜನರ ಒಂದು ಸ್ನೇಹ ಹಾಗೂ ಜನರಿಗೋಸ್ಕರ ಮಾಡಿದಂತಹ ನಾವು ಸಮಾಜ ಸೇವೆ, ಅದರ ಗುರುತಿನಲ್ಲಿ ಇವತ್ತು ನನಗೆ ಈ ಸಂಕವಾಳ್ ಮತಕ್ಷೇತ್ರದಿಂದ ನಮ್ಮ ಎಲ್ಲ ಬಾಂಧವರು ಹೇಳಿದರು, ನೀವು ಇಂಡಿಪೆಂಡೆಂಟ್ ಆಗಿ ನೀವೊಂದು ಸ್ಪರ್ಧೆಗೆ ಬರಬೇಕು ಜಿಲ್ಲಾ ಪರಿಷತ್ ಅಂತ ಹೇಳಿ. ಅದಕ್ಕಾಗಿ ನಾನು ಸ್ಪರ್ಧೆ ಮಾಡಲಿಕ್ಕೆ ಬಂದೆ. ಆದರೆ ಇವಾಗೆಲ್ಲ ಕ್ಯಾಂಪೇನಿಂಗ್ ಎಲ್ಲ ಮುಗಿದಿದೆ. ನಾವು ಆದಷ್ಟು ದಿನ ನಾವು ಕ್ಯಾಂಪೇನ್ ಮಾಡಿದಂತಹ ಒಂದು ಸಪೋರ್ಟನ್ನು ನೋಡಿದರೆ ಬಹಳ ಒಂದು ಹೆಮ್ಮೆ ಅನಿಸುತ್ತೆ ನನಗೆ. ಯಾಕಂದ್ರೆ ಕನ್ನಡಿಗರು ಒಂದು ಒಗ್ಗಟ್ಟಾಗ್ಲಿಕ್ಕೋಸ್ಕರ ಒಂದು ಸಪೋರ್ಟ್ ಆಗಿ ನಿಲ್ಲಿದ್ದಾರೆ. ಅವರು ಹೇಳ್ತಿದ್ದಾರೆ, ನಮಗೆ ಯಾರೂ ಸಿಗ್ಲಿಲ್ಲ, ನಮಗೆ ಒಂದು ಲೀಡರ್ ಇದ್ದಾರೆ ಇಲ್ಲಿ ಲೀಡರ್, ಆದರೆ ಒಂದು ಬೇರೆನೇ ಒಂದು ಲೀಡರ್ ಬೇಕಿತ್ತು ನಮಗೆ, ಒಂದು ಹೊಸ ಲೀಡರ್ ಆಗಿ. ಅದಕ್ಕಾಗಿ ನೀವು ಬಂದಿರಿ, ಮತ್ತೆ ನೀವು ಸೋಷಿಯಲ್ ವರ್ಕ್ ಕೂಡ ಇಲ್ಲಿ ಎಷ್ಟೋ ಮಾಡಿದ್ದೀರಿ ನೀವು ನಮ್ಮ ಕನ್ನಡಿಗರಿಗೋಸ್ಕರ. ಕನ್ನಡ ಕಾರ್ಯಕ್ರಮಗಳನ್ನು ನಾನು ಮಾಡಿದ್ದೇನೆ. ಇಡೀ ಗೋವಾ ಕನ್ನಡ ಸಂಘವನ್ನು ಕೂಡ ಸೇರಿಸುವಂತಹ ಎಲ್ಲ ಪ್ರಯತ್ನ ಮಾಡಿ ಅದರಲ್ಲಿ ದೊಡ್ಡ ಕನ್ನಡ ರಾಜ್ಯೋತ್ಸವ ಕೂಡ ನಾವು ಮಾಡಿದ್ದೇವೆ ಇಲ್ಲಿ. ಅದರಲ್ಲಿ ಕೂಡ 6-7 ಸಾವಿರ ಕನ್ನಡಿಗರು ಸೇರಿ ಬಹಳ ಒಂದು ವಿಜೃಂಭಣೆಯಿಂದ ಅದನ್ನು ಕೂಡ ನಾವು ಮಾಡಿದೆವು. ಅದಕ್ಕಾಗಿ ಈಗ ಎಲ್ಲ ಮನೆ ಕಡೆ ಹೋಗ್ತಾ ಇರುವಾಗ ನಮಗಂತೂ ಎಲ್ಲರೂ ಹೇಳುವುದು, ಆಯ್ತು ಸರ್ ನೀವು ನಿಲ್ಲಿದ್ದೀರಿ, ನಾವು ನಮ್ಮ ಮತ ನಿಮಗೆ, ನಮ್ಮ ಮತ ಕ್ಯಾಮರಾಕ್ಕೆ ಅಂತ ಹೇಳಿ ಎಲ್ಲರೂ ಹೇಳ್ತಿದ್ದಾರೆ. ಬಹಳ ಒಂದು ಸಂತೋಷವಾಗ್ತದೆ. ಯಾಕಂದ್ರೆ ನಮಗೆ ಗೆಲುವು ಮಾತ್ರ ಅಲ್ಲ, ನಾವು ಲೀಡಲ್ಲಿ ಗೆಲ್ಲಬೇಕು. ಯಾಕಂದ್ರೆ ನಮ್ಮ ಇರುವಂತ ಜನರು ಒಂದು 80% ಆದರೂ ಈ ನಮ್ಮ ಸಂಕವಾಲ್ ಮತಕ್ಷೇತ್ರದಿಂದ ನಮ್ಮ ಈ ಕ್ಯಾಮರಾಕ್ಕೆ ಅವರ ಓಟನ್ನು ಹಾಕಿ ನಮಗೆ ಅವರು ಗೆಲ್ಲಿಸುವಂತ ಪ್ರಯತ್ನ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ.
ಸರ್, ಈಗ ವಾತಾವರಣ ಹೇಗಿದೆ ಸರ್ ಇಲ್ಲೆಲ್ಲ? ಈಗ ಈ ಮತಕ್ಷೇತ್ರದಲ್ಲಿ ಸಪೋರ್ಟ್ ಯಾವ ಥರ ಮಾಡ್ತಾರೆ ಸರ್? ಅದು ಮತ್ತೆ ನಿಮ್ಮದು ಕಾಂಟ್ರಾಕ್ಟ್ ಇದೆ ಸರ್, ನಿಮ್ಮದು ಒಂದು ವರ್ಷ ಕಂಡೀಷನ್ ಹಾಕಿದ್ರ ಕಾಂಟ್ರಾಕ್ಟ್ ಅಂತ, ಅದು ನೆರವೇರಿಸ್ತೀರ ಸರ್ ಬಂದಮೇಲೆ?
ಈಗ ನೋಡಿ, ನಾನು ಎರಡು ಕೊಟ್ಟಿದ್ದೇನೆ. ಒಂದು ನಾನು ಮಾಡಿದ್ದು, ಇನ್ನೊಂದು ನಾನು ನಾಳೆ ಮಾಡುವುದು. ಮಾಡಿದ್ದನ್ನೇ ನೋಡುವಾಗಲೇ ಜನರು ಹೇಳ್ತಾರೆ, ಅರೆ ಇಷ್ಟೊಂದು ಕೆಲಸಗಳು ನೀವು ನಿಮ್ಮ ಸ್ವಂತ ಇದರಲ್ಲಿ ನೀವು ಮಾಡಿದಂತ ಹೇಳಿದ್ರೆ ನೀವು ನಾಳೆ ಯಾವ ರೀತಿ ಕೆಲಸ ಮಾಡುವುದಂತ ನಮಗೆ ಗೊತ್ತಿದೆ ಅಂತ ಹೇಳಿ. ಅದಕ್ಕಾಗಿ ಎಲ್ಲ ಜನರು ಒಂದು ಫುಲ್ ಸಪೋರ್ಟ್ ಆಗಿ ಒಂದು ಬಲವಾಗಿ ನನ್ನ ಹಿಂದೆ ಇದ್ದಾರಂತ ನನಗೆ ಗೊತ್ತಿದೆ. ತುಂಬಾ ನಮ್ಮ ಲೀಡರ್ಗಳು ತಮ್ಮ ಕೆಲ ಕಾರ್ಯಗಳಿಂದ ಬಂದಿಲ್ಲ, ಆದರೂ ಕೂಡ ಅವರು ಕೂಡ ನಮ್ಮ ನಮ್ಮ ಮತ ನಿಮಗೆ ಅಂತ ಹೇಳಿ ನಮಗೊಂದು ಸಪೋರ್ಟ್ ಅನ್ನು, ಬೆಂಬಲವನ್ನು ನೀಡಿದ್ದಾರೆ.
ಆಯ್ತು ಸರ್, ನಾವು TV 66 ನಾವು ನಿಮಗೆ ಶುಭಾಶಯ ಹೇಳ್ತೀವಿ, ನೀವು ಗೆದ್ದು ಬರ್ರಿ ಅಂತದ. ಹಾಗೆ ನಮ್ಮ ಕನ್ನಡ ಸಂಘದ ನಮ್ಮ ಶಿವಾನಂದ್ ಇದ್ದಾರೆ ಸರ್, ನಿಮ್ಮದು ಸಪೋರ್ಟ್ ಮತ್ತು ಯಾರಿಗೆ ನಮ್ಮ ಕನ್ನಡಿಗರಿಗೆ ಸ್ವಲ್ಪ ಇವ್ರು ಗೆಲ್ಸೋಕ್ಕೆ ಎರಡು ಮಾತು ಮಾತಾಡ್ತೀವಿ.
ನಮಸ್ಕಾರ. ನಾವು ಡೇ ಒನ್ನಿಂದ ನಾಮಿನೇಷನ್ ಆದಮೇಲೆ ರಾಜೇಶ್ ಶೆಟ್ಟಿ ಅವರ ಒಂದು ಏನು ನಾಮಿನೇಷನ್ ಆಯಿತು, ಅವತ್ತಿಂದ ನಾವು ಅವರೊಟ್ಟಿಗೆ ಇದ್ದೀವಿ. ಬಹಳ ಒಂದು ಅದ್ಭುತವಾದ ಬೆಂಬಲ ಎಲ್ಲ ಸಮಸ್ತ ಸಂಕವಾಳ್ ಏನ್ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸಿಗ್ತಾ ಇದೆ. ವಿವಿಧ ಸಮುದಾಯದ ಜನರು ಕೂಡ ನಾವು ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಈ ಎಲ್ಲ ವ್ಯಕ್ತಿ, ಎಲ್ಲ ಅಭ್ಯರ್ಥಿಗಳು ನಾವು ಲೆಕ್ಕ ಹಾಕಿ ನೋಡಿದ್ರೆ ರಾಜೇಶ್ ಶೆಟ್ಟಿ ಅವರ ಸಮಾಜ ಸೇವೆ, ಅವ್ರು ಯಾವುದೇ ಒಂದು ಪದವಿಯಲ್ಲಿ ಇಲ್ದೇನೆ ಒಳ್ಳೆ ಒಂದು ಜನ ಸೇವೆಯನ್ನು ಮಾಡಿದ್ದಾರೆ. ಇಂಥ ಜನಸೇವಕರ ಅವಶ್ಯಕತೆ ಇರೋದ್ರಿಂದ ನಾವು ನಮ್ಮ ಮತ ಏನಿದೆ ರಾಜೇಶ್ ಶೆಟ್ಟರಿಗೆ ನಾವು ಹಾಕ್ತೀವಿ ಅಂತ ಹೇಳಿ ಅವರು ಜನ ಆಶ್ವಾಸನೆ ಕೊಡ್ತಾ ಇದ್ದಾರೆ. ನಮಗೆ ಮನೆ ಮನೆಗೆ ಯಾವ ರೀತಿ ಸ್ವಾಗತ ಇದಾಗ್ತಾ ಇದೆಯಪ್ಪ ಅಂತಂದ್ರೆ ಎಲ್ಲರೂ ಒಂದು ಅದ್ಭುತವಾದ ಸ್ವಾಗತ ಕೊಟ್ಟು ನಮ್ಗೆ ನಿಮಗೆ ಓಟ್ ಹಾಕ್ತೀವಿ ಅಂತೇಳಿ ಆಶೀರ್ವಾದ ಮಾಡುವ ಒಂದು ಮುನ್ಸೂಚನೆ ನಮ್ಗೆ ಸಿಕ್ಕಿದೆ. ಮುಂಬರುವ ನಾಳೆಯ ದಿನ 20ನೇ ತಾರೀಕಿಗೆ ಬೆಳಗ್ಗೆ ಎಲ್ಲರೂ ತಪ್ಪದೇ ಅತಿ ಉತ್ಸುಕತೆಯಿಂದ ನಮ್ಮ ರಾಜೇಶ್ ಶೆಟ್ಟರಿಗೆ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಅದೇ ರೀತಿ ಟೋಟಲ್ ನಮ್ದು ಚಿಕ್ಲಿ ಇಂದ ಹಿಡ್ಕೊಂಡು ಅಪ್ ಟು ಸಂಕವಾಳ್ ಭಾಗದವರೆಗೂ ಈ ಒಂದು ಮತ ಹಾಕುವಂತ ಒಂದು ಇದಿದೆ. ಇಲ್ಲಿವರೆಗೂ ನಮ್ಮ ಈ ಕ್ಷೇತ್ರದ ವ್ಯಾಪ್ತಿ ಇದೆ. ಚಿಕ್ಲಿ ಭಾಗದಲ್ಲಿರುವಂತ ಕನ್ನಡಿಗರು ಇರ್ಬೋದು ಮತ್ತು ದಾಬೋಲಿ ಭಾಗದಲ್ಲಿ ಇರ್ಬೋದು, ನೀವು ಕನ್ಫ್ಯೂಷನ್ಸ್ ನಲ್ಲಿ ಬೀಳ್ಬೇಡಿ, ನಾವು ಯಾರಿಗೆ ಹಾಕ್ಬೇಕಂತೇಳಿ. ನಮ್ಮ ಇವಾಗ ನಾವು ನಮ್ಮ ಅಚ್ಚುಮೆಚ್ಚಿನ ಅಭ್ಯರ್ಥಿ ಅಂತ ರಾಜೇಶ್ ಶೆಟ್ಟಿ ಅವರು ನಮ್ಮ ಅಭ್ಯರ್ಥಿ ಅದಾರ. ಅವರ ಒಂದು ಗುರುತು ಕ್ಯಾಮ್ರಾ, ಆ ಒಂದು ಗುರುತಿಗೆ ನಿಮ್ಮ ಅತ್ಯಮೂಲ್ಯವಾದ ಮತಗಳನ್ನು ಹಾಕಿ ಅವ್ರನ್ನ ಆರಿಸ್ತರ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಅಂದ್ರೆ ಸರ್, ಈ ಸಲ ಚೇಂಜ್ ಆಗುತ್ತೆ ಸರ್?
ಹೌದು, ಚೇಂಜ್ ಅನ್ನೋದಕ್ಕಿಂತ ಸಮಾಜ ಸೇವೆ ಮಾಡೋರನ್ನ ಗುರುತಿಸಿ ಅವ್ರಿಗೆ ಮತಗಳನ್ನು ಹಾಕುವಂತ ಒಂದು ಇದು ಇದೆ. ಬಹಳ ಒಂದು ಅದ್ಭುತವಾದ ಪ್ರತಿಕ್ರಿಯೆ ಜನರಿಂದ ಸಿಕ್ಕಿದೆ. ಹೇಗಪ್ಪ ಅಂತಂದ್ರ ನಮ್ಮ ಜುವಾರ್ ನಗರದ ಕೆಲವೊಂದು ಭಾಗಗಳಲ್ಲಿ ನೋಡ್ಬೇಕು, ಯಾವುದೇ ರೀತಿಯಿಂದ ಇಲ್ಲೊಬ್ರು ರಾಜಕಾರಣಿಗಳಿದ್ದಾರೆ, ನಾನು ನಿಮ್ಮೊಟ್ಟಿಗೆ ಇದ್ದೀನಿ, ನಾನು ನಿಮ್ಮೊಟ್ಟಿಗೆ ಇದ್ದೀನಿ ಅಂತ ಹೇಳ್ತಿದ್ದಾರೆ. ನಮ್ಮೊಟ್ಟಿಗೆನೇ ಇದ್ದಾರೆ, ಅದ್ರಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ ಅಂತ ಒಂದು ನೀವು ಕನ್ನಡದವ್ರು ನಿಂತಾರಂತೆ ಕನ್ನಡದವ್ರು ಹಾಕ್ಬೇಡ್ರಿ, ನಮ್ಮನ್ನ ನೋಡಿ ಹಾಕ್ರಿ ಅಂತ ಹೇಳಿ ಆ ಒಬ್ಬ ಗುರು ಅದನ, ಅವ್ರ ಗುರು ಒಬ್ಬ ಶಿಷ್ಯ ಅದನ, ಅವರು ಯಾವುದೇ ಇಲ್ಲಿ ಅಭಿವೃದ್ಧಿ ಇಲ್ಲ ಇದುವರೆಗೂ ಮಾಡಿಲ್ಲ. ಬರೇ ಎಲೆಕ್ಷನ್ ಬಂತ ದುಡ್ಡು ಹಂಚೋದು, ಎಲೆಕ್ಷನ್ ಬಂತ ತೋಳ್ಬಲ ತೋರಿಸಿ ಇದು ಮಸಲ್ ಪವರ್ ಮನಿ ಪವರ್ ನಡೆಯಂಗಿಲ್ಲ ಅಂತೇಳಿ ನಾನು ಈ ಒಂದು ಇದರಲ್ಲಿ ನಾನು
ಅಂದ್ರೆ ಸರ್, ಇಲ್ಲಿ ಹೊರಗಡೆದವ್ರಿಗೆ ಅವಕಾಶ ಕೊಡಲ್ಲ ಅಂತಂದು ಅವರು.
ಹೌದು. ಯಾವ ರೀತಿ ಹೇಳಿದ್ರಪ್ಪ ಅಂತಂದ್ರ ಒಂದು ಅವರು ಮೊನ್ನೆ ಮುಖ್ಯಮಂತ್ರಿಗಳು ಬಂದಿದ್ರು, ಆ ಒಂದು ಸಭೆಯಲ್ಲಿ ಇಲ್ಲೊಬ್ರು ಪ್ರತಿಷ್ಠಿತ ರಾಜಕಾರಣಿ ಹೇಳಿದ್ದಾರೆ, ನಿಮ್ಮ ಕನ್ನಡಿಗ ನಿಂತಾರಂತ ಅವ್ರಿಗೆ ಹಾಕ್ಬೇಡ್ರಿ, ನಾನ್ ಮಾಡಿ ಅಭಿವೃದ್ಧಿ ಮಾಡಿದೆ ಅಂತ ಹೇಳಿದ್ರು. ಅವರ ಅಭಿವೃದ್ಧಿ ಇದುವರೆಗೂ ಶೂನ್ಯ. ನಾವು ಅವ್ರನ್ನ ಚಿಕ್ಕಂದಿನ ಇರುವಾಗಲೂ ನೋಡ್ತಾ ಇದ್ದೀವಿ. ಏನ್ ಸ್ಲಮ್ ಇದೆ ಅದೇ ಸ್ಲಮ್ ಇದೆ, ಅಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಇದುವರೆಗೂ ಆಗಿಲ್ಲ, ಯಾವುದೇ ಬದಲಾವಣೆ ಇಲ್ಲ, ಅಭಿವೃದ್ಧಿ ಕಾರ್ಯಗಳು ಏನೂ ಇಲ್ಲ.
ಯಾವುದು ಡೆವಲಪ್ಮೆಂಟ್ ಆಗಿಲ್ಲ ಸರ್.
ನಮ್ಮ ಜನರನ್ನ ಚುನಾವಣೆಗೆ ಮಾತ್ರ ಉಪಯೋಗಿಸುವಂತ ಒಂದು ಪರಿ ಇಲ್ಲಿದೆ. ನಮ್ಮ ಇಲ್ಲಿಯ ಜನರಿಗೆ ನಾನು ವಿನಂತಿ ಮಾಡ್ಕೊತೀನಿ, ಚುನಾವಣೆಯ ಒಂದು ಆಸೆ ಆಮಿಷಗಳಿಗೆ ನೀವು ಬಲಿಪಶು ಆಗ್ಬೇಡ್ರಿ. ಇವತ್ತಿನ ದಿವಸ ಒಳ್ಳೆ ಸಾಮಾಜಿಕ ಕಾರ್ಯಕರ್ತರು ರಾಜೇಶ್ ಶೆಟ್ಟರ್ ಇದ್ದಾರೆ, ಅವರಿಗೆ ನೀವು ಬೆಂಬಲ ಕೊಡಿ. ಬೆಂಬಲ ಕೊಟ್ಟು ನೀವು ಆಶೀರ್ವದಿಸಿ ಅವ್ರನ್ನ ಆರಿಸ್ಕೊಂಬರ್ರಿ. ಮುಂಬರುವ ದಿನಗಳಲ್ಲಿ ಜುವಾರಿ ನಗರದಿರ್ಬೋದು, ಡಾಬೋಲಿ ಭಾಗದಿರ್ಬೋದು, ಚಿಕ್ಲಿ ಭಾಗದಿರ್ಬೋದು, ಯಾವುದೇ ಸಮಸ್ಯೆಗಳಿದ್ರ ನಾವು ತ್ವರಿತವಾಗಿ ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂತ ವ್ಯವಸ್ಥೆ ಮಾಡೋಣ. ಈ ಒಂದು ಏನು ದಾದಾಗಿರಿ ಗುಂಡಾಗಿರಿ ಇದೆಯಲ್ಲ, ಆ ಎಲ್ಲದೂ ಬಂದ್ ಆಗ್ಬೇಕು. ನಾವು ಹೋಗ್ತಾ ಇದ್ವಿ, ಜನರು ನಾವು ನಿಮ್ ಸಪೋರ್ಟ್ ನಿಮ್ಗೆ ಇದೆ, ಆದ್ರೆ ನಾವು ಓಪನ್ಲಿ ಎಲ್ಲಿ ಬರುದಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಯಾಕಂತ ಕೇಳಿದ್ರೆ ಅಂತ ಒಂದು ವಾತಾವರಣ ಈ ಒಂದು ಭಾಗದೊಳಗೆ ರಾಜಕಾರಣಿಗಳು ಸೃಷ್ಟಿ ಮಾಡಿದ್ದಾರೆ.
ಅಂದ್ರೆ
ಅಂತ ಒಂದು ಇವಾಗ ಪ್ರಜಾಪ್ರಭುತ್ವದೊಳಗ ಈ ಗುಂಡಾಗಿರಿ ದಾದಾಗಿರಿ ಹೋಗ್ಬೇಕು, ಜನ ಓಪನ್ ಆಗಿ ಚುನಾವಣೆ ಎದುರಿಸುವಂತ ಒಂದು ಪರಿಸ್ಥಿತಿ ಬರ್ಬೇಕು. ಇಲ್ಲ ಸರ್, ನಮ್ದು ಇವತ್ತಿನ ದಿವಸ ನಾವು ನಿಮ್ಮ ಒಟ್ಟಿಗೆ ಅಡ್ಡಾಡಿದ್ರೆ ನಾಳೆ ನಮ್ಮನ್ನ ಟಾರ್ಗೆಟ್ ಮಾಡ್ತಾರೆ, ನಮ್ಮ ಬಿಸ್ನೆಸ್ ಮೇಲೆ ಟಾರ್ಗೆಟ್ ಮಾಡ್ತಾರೆ, ನಮ್ಮ ಉದ್ಯೋಗದ ಮ್ಯಾಗ ಇದು ಎಫೆಕ್ಟ್ ಆಗುತ್ತೆ, ಮತ್ತೆ ನಮ್ಮ ಕೆಲಸ ಕಾರ್ಯಗಳು ಪಂಚಾಯತಿಲಿ ಆಗುವಂತ ಕೆಲಸಗಳು ನಿಂತಾವ ಅಂತ ಹೇಳಿ ಭಯಭೀತರಿದಾರ. ಅಂತ ಒಂದು ಭಯಭೀತ ವಾತಾವರಣ, ಭಯದ ವಾತಾವರಣ ಇಲ್ಲಿಂದ ಹೋಗ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಹಾಗೆ ನಮ್ಮಲ್ಲಿ ಮರಾಠಿ ಸಂಘದ ಅಧ್ಯಕ್ಷರು ಇದ್ದಾರೆ, ಅವರು ಕೂಡ ಸಹ ನಮ್ಮ ರಾಜೇಶ್ ಅವರ ಜೊತೆಲೇ ಇದ್ದಾರೆ. ಅವರು ಕೇಳೋಣ ಸರ್, ಅವರು ಸರ್ ಹೇಳಿ.
ನಮಸ್ಕಾರ. ಕನ್ನಡ
ಮರಾಠಿ.
हा, मी मराठीमधून बोलतोय, मी मराठी आहे आणि मी इथे गेल्या 40-45 वर्षापासून गोव्यात राहतोय आणि इथल्या बिर्ला एरियातल्या प्रत्येक कॉलनी याच्यातल्या सगळ्या लोकांची ओळख आहे. कॉलेजमध्ये काम करत असल्यामुळे सगळ्या विद्यार्थ्यांची ओळख आहे. आणि राजेश शेट्टी हे एक मोठे सामाजिक कार्यकर्ते आहेत आणि सर्व कॅन्डिडेटमध्ये ॲज ए वोटर मी माझा अंदाज असा आहे की मी एक वोटर म्हणून बोलतोय, पण सगळीकडे मी पाहिलंय, सर्वेक्षण केलेलं आहे, त्यामध्ये राजेश शेट्टी, कारण आजपर्यंत ज्यांना वोट केले ते सगळे तेच कॅन्डिडेट बरेचसे आहेत आणि आजपर्यंत त्यांनी काहीच केलेलं नाही आहे. आणि राजेश शेट्टी एक नवीन याच्यामध्ये एक कार्यकर्ते मोठे आहेत आणि त्यांच्यावर आमचा भरपूर विश्वास आहे आणि ते आमचे मित्र आहेत आणि ते नक्कीच मी गॅरंटी देतो की.
आमी आतां सांकवाळान आसा, म्हणजे MS college आहा. आमची भाव आसा श्री राजेश शेट्टी, ताका लागून कितें उलयतलो सर, उलय.
आज आमची जे जिल्हा परिषदेचे इलेक्शन आहा पळय, तितून 8 कॅन्डिडेट उबे आसा आनी आठूय कॅन्डिडेटा भितर म्हाका आनी सगळे सांकवाळ्या लोकांक बरो दिसता तो राजेश शेट्टी. ताणें संवसारान आजपासून कोणाची पांच पयशे घेयनासतना सगल्यांचें काम बरे भशेन केल्लेलें आसा आनी फुडें करतलो. यंग भुरगो आहा, तेच्या उमेदीन आज आमी सगळे विसरपाचे आनी राजेश शेट्टीक 20 तारखेक फाल्यांच्या दिसाक आमी तांकां वोट करून जिखून हाडपाचे हे सगळ्यांक आमी गोंयकारांक विनंती करता.
आनी सर, तुमकां जाय तो चेंजीस जाय न्हू, बरे मनीस जाय तुमकां काम करपाक. पयलींचे कांय करूंक ना, कितें कितें उलय.
पयलींचे जे मनीस आसले पळय ते फक्त लोकांक आश्वासन दितालो, कांयच करूंक नासलेले. आतां जो आसा बरो उमेदीचो धडाडीचो भुरगो आनी त्या भुरग्याक आमी सगळ्यांनी सपोर्ट करपाक जाय, हेच हांव सगळ्यांक सांगूंक सोदता.
7:30ಲ್ಲಿ ಸ್ಟಾರ್ಟ್ ಆಗ್ತದೆ.
बरें सर, हे तूं येयल्यार सगळें काम करता न्हू सर? म्हणल्यार कितें डेवलपमेंट तेंच्यांनी जे पॅम्पलेट दिला आमकां, तेणी एक्चुअली पयलीं रावूंक ना, आतां रावून तेणी काम केलां. तेंचे पॅम्पलेटान आसा ते तेजेर कितें कितें काम केलां तुमी पळयलां सर तेजें?
ताचें काम आमी पळयलां, एकदम क्लीन काम, बरें काम आनी लोकांक दुखी नासतना तेणी सगळ्यांचें बरे भशेन काम केलें. आनी हेच्या फुडें तो जायते कामां करतलो. लोकांची समस्या आहा ती आपली समस्या समजून लोकांक बरे भशेन तो निवारतलो आनी सगळे तो अपेक्षा तुमची जी आहा ती पूर्ण करतलो, हे हांव तुमकां विश्वास करून दिता.
बरें, thank you भाऊ.